ಅಪ್ಪನ ವಿಶೇಷವಾದ ಯಕ್ಷಗಾನ ಆಸಕ್ತಿಗೆ ಪೂರಕವಾಗಿ ಶಾರದಾ ಗಣಪತಿ ವಿದ್ಯಾಕೇಂದ್ರದ ಹೆಸರಿನಲ್ಲಿರುವ ಯಕ್ಷವೃಕ್ಷ ಬೆಳೆಯಬೇಕು. ಶಾಲೆಯಲ್ಲಿ ಹದಿನಾರು ಬಗೆಯ ವಿವಿಧ ಚಟುವಟಿಕೆಗಳಿದ್ದು, ಇಲ್ಲಿನ ವಿದ್ಯಾರ್ಥಿಗಳು ಕೌಶಲ್ಯ ಬೆಳೆಸಿಕೊಳ್ಳುವುದರಿಂದ ಶಾರದಾ ಗಣಪತಿ ವಿದ್ಯಾಕೇಂದ್ರ ಲಲಿತ ಕಲೆಗಳ ತವರೂರು ಎಂಬುದನ್ನು ಸಾಬೀತುಪಡಿಸಬೇಕು ಎಂದು ಶಾರದಾ ಗಣಪತಿ ವಿದ್ಯಾಕೇಂದ್ರದ ಸಂಚಾಲಕ ಟಿಜಿ ರಾಜಾರಾಮ್ ಭಟ್ ವಿನಂತಿಸಿದರು.
ಸುಮಾರು ಇವತ್ತಿಗೆ ಹದಿನೈದು ಹದಿನಾರು ಈ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ನ ಆರಂಭ ಮಾಡುವ ಮೂಲಕ ನಿಮ್ಮ ಮನಸ್ಸಿನಲ್ಲಿರುವಂತಹ ಅದು ಕಲಿಯುವ ಆಸಕ್ತಿ ಅದು ಅರಳಬೇಕು ಅನ್ನುವಂಥ ಆಸೆ ನಮಗಿದೆ ಅನ್ನುವ ಆಸೆ ನಮಗಿದೆ. ಯಕ್ಷಗಾನ ನೃತ್ಯಗಾರಿಕೆ, ಯಕ್ಷಗಾನದ ಭಾಗವತಿಕೆ, ಚೆಂಡೆ, ಮದ್ದಳೆ, ಭರತನಾಟ್ಯ, ಜಾನಪದ ನೃತ್ಯಗಳು, ಶಾಸ್ತ್ರೀಯ ಸಂಗೀತ, ಲಘು ಶಾಸ್ತ್ರೀಯ ಸಂಗೀತ, ಕರಾಟೆ, ಭಜನೆ, ನೃತ್ಯಭಜನೆ, ಕೀಪ್ಯಾಡ್, ಕರಾಟೆ, ಇನ್ನು ಏನೇನು ಎಲ್ಲ ವಿದ್ಯಾರ್ಥಿಗಳು ಕೂಡ ಸಹಪಠ್ಯ ಚಟುವಟಿಕೆಗೆ ಭಾಗವಹಿಸಬೇಕು. ಒಂದಲ್ಲ ಒಂದು ಸಹಪಠ್ಯ ಚಟುವಟಿಕೆ ಭಾಗವಹಿಸಬೇಕು, ಅದು ಕಡ್ಡಾಯ. ಹಾಗೆ ಸಹಪಠ್ಯ ಚಟುವಟಿಕೆಯಲ್ಲಿ ಭಾಗವಹಿಸುವ ಮೂಲಕ ನಿಮ್ಮ ಮನಸ್ಸನ್ನು ಅರಳಿಸಿಕೊಂಡು ಶಾಲೆಯ ಪಾಠಗಳನ್ನು ಕಲಿತುಕೊಂಡು ನೀವು ಮುಂದೆ ಬರಬೇಕು ಅನ್ನೋ ದೃಷ್ಟಿಯಿಂದ ಈ ಎಲ್ಲ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟಿಯನ್ನು ಇಲ್ಲಿ ಆರಂಭ ಮಾಡಿದ್ದೇವೆ. ನನ್ನ ತಂದೆ ಮತ್ತು ತಾಯಿಯರ ಹೆಸರಲ್ಲಿ ಆರಂಭ ಆದ ಶಾಲೆ ಇದು. ನನ್ನ ತಂದೆ ಅಪಾರವಾದ ಯಕ್ಷಗಾನ ಪ್ರೇಮಿ. ಯಕ್ಷಗಾನಕ್ಕೆ ತನ್ನ ಎಲ್ಲವನ್ನೂ ಸರ್ವಸ್ವವನ್ನು ತ್ಯಾಗ ಮಾಡಿದ ಮನುಷ್ಯ. ಅವರ ಹೆಸರಲ್ಲಿ ಆಗುವ ಶಾಲೆಯಲ್ಲಿ ಯಕ್ಷಗಾನ ಒಂದು ಯಕ್ಷಗಾನ ವೃಕ್ಷ ಅದು ಬೆಳಿಬೇಕು, ಯಕ್ಷ ವೃಕ್ಷ ಬೆಳಿಬೇಕು ಅನ್ನೋ ಆಸೆಯಿಂದ ಈ ತರಗತಿ ಈ ತರಗತಿ ಆಯೋಜನೆ ಆಗಿದೆ. ಇದರ ಪೂರ್ಣ ಪ್ರಮಾಣದ ಫಲ ನೀವು ತಗೊಳ್ಬೇಕು. ಆ ಮೂಲಕ ಶಾರದಾ ಗಣಪತಿ ವಿದ್ಯಾಕೇಂದ್ರ ಒಂದು ಲಲಿತ ಕಲೆಗಳ ತವರೂರು, ಅದು ಲಲಿತ ಕಲೆಗಳ ಆಡುಂಬಲ ಅಂತ ಹೆಸರು ಮಾಡುವಂತಹ ಕೀರ್ತಿ ತರುವಂಥ ಕೆಲಸವನ್ನು ನೀವೆಲ್ಲರೂ ಮಾಡಬೇಕು ಅಂತ ಹೇಳ್ತಾ, ಇನ್ನು ಏನೇನು ಹೊಸ ತರಗತಿ ಆರಂಭ ಮಾಡಬೇಕು ಗೊತ್ತಿಲ್ಲ, ಇನ್ನು ನಾವಿನ್ನು ಕೂತು ಮಾತಾಡಬೇಕು, ಏನು ಹೊಸ ತರಗತಿ ಆರಂಭ ಮಾಡಬೇಕು. ಆ ತರಗತಿಗೆ ಆ ಕ್ಷೇತ್ರದಲ್ಲಿ ಪ್ರಖ್ಯಾತರಾದವನ್ನೇ ಕರ್ಕೊಂಬಂದು ಚೆಂಡೆ ಮತ್ತು ಮದ್ದಳಿಗೆ ಯಾರನ್ನು ಕರ್ಕೊಂಬರೋದು ಮಾಡಲಿಕ್ಕೆ ತರಗತಿ ಮಾಡ್ಬೋದು. ತುಂಬ ಜನ ಕಲಿಸೋರಿದ್ದಾರೆ, ಆದರೆ ಭಾಗವತಿಗೆ ಕೂಡ ತುಂಬ ಜನ ಕಲಿಸೋರಿದ್ದಾರೆ. ಆದರೆ ಆ ಕ್ಷೇತ್ರದಲ್ಲೇ ಪ್ರಖ್ಯಾತರಾದವರನ್ನೇ ಕರ್ಕೊಂಡ್ಬಂದು ಅವರ ಹತ್ರ ವಿನಂತಿ ಮಾಡಿ ಅವರಿಗೆ ಯಕ್ಷ ಗುರುಗಳನ್ನು, ಯೋಗ್ಯ ಗುರುಗಳನ್ನಾಗಿ ನಾವು ಪಡ್ಕೊಂಡು, ಅವರನ್ನು ನಾವು ಪಡ್ಕೊಂಡು ತರಗತಿ ನಡೆಸಲಿಕ್ಕೆ ಸಾಧ್ಯ ಆದರೆ ಯಕ್ಷವೃಕ್ಷ ಅದು ಅರಳ್ತದೆ ಎನ್ನುವಂಥ ಮನೋ ನಮ್ಮ ಯೋಚನೆ ನಮ್ಮದು. ನೀವು ಇದರ ಪೂರ್ಣ ಪ್ರಯಾಣ ಪ್ರಮಾಣದ ಪ್ರಯೋಜನ ಪಡ್ಕೊಳ್ಬೇಕು ಮತ್ತು ಈ ಯಕ್ಷವೃಕ್ಷ ತುಂಬ ತುಂಬ ವಿಶಾಲವಾಗಿ ಬೆಳಿಬೇಕು, ತುಂಬ ಆಳಕ್ಕೆ ತುಂಬ ಆಳಕ್ಕೆ ಬೇರೂರಬೇಕು. ನೀವೊಂದು ಯಕ್ಷಗಾನ ಪ್ರದರ್ಶನಕ್ಕೆ ಹೋದಾಗ ಆ ಯಕ್ಷಗಾನ ಪ್ರದರ್ಶನಕ್ಕೆ ಒಬ್ಬ ಕಲಾವಿದ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ ಸಾಧ್ಯ ಆಗಲಿಲ್ಲ ಒಬ್ಬರು ಮದ್ದಳಗಾರ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆಗ ತಕ್ಷಣ ಮೇಲೆ ನಾನು ಸಿದ್ಧ ಇದ್ದೆ ಅಂತ ಹೇಳುವಂಥ ಸ್ಥಿತಿ ನಿರ್ಮಾಣ ಆದರೆ ಅದು ಈ ತರಗತಿ ಆದಕ್ಕೆ ಸಾರ್ಥಕ. ನಿಮಗೊಂದು
ಕೈರಂಗಲ ಪುಣ್ಯಕೋಟಿ ನಗರದ ಶಾರದಾ ಗಣಪತಿ ವಿದ್ಯಾಕೇಂದ್ರದಲ್ಲಿ ಯಕ್ಷವೃಕ್ಷ ಆಶ್ರಯದಲ್ಲಿ ನಡೆದಂತಹ ಯಕ್ಷಗಾನ ಹಿಮ್ಮೇಳ ತರಬೇತಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಹಿರಿಯರು ಯಕ್ಷಗಾನ ಕ್ಷೇತ್ರಕ್ಕೆ ನೀಡಿದ ಸೇವೆ ಜನಮಾನಸಕ್ಕೆ ತಲುಪಿಸುವ ಇರಾದೆಯಿಂದ ಹಿಮ್ಮೇಳ ತರಬೇತಿ ಆರಂಭಿಸಿದ್ದೇವೆ. ಈ ವರ್ಷ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಂದಲೇ ಶ್ರೀದೇವಿ ಮಹಾತ್ಮೆ ಜೋಡಾಟ ಯಕ್ಷಗಾನ ಆಡಿಸಬೇಕು ಎಂಬ ಮನದಾಸೆ ಇದೆ. ಹಾಗೆಯೇ ಈ ಶಾಲೆಯ ಹೆಸರಿನಲ್ಲಿ ಬಹುಕಾಲದಿಂದ ಒಂದು ಯಕ್ಷಗಾನ ಮೇಳ ಆರಂಭಿಸುವ ಯೋಜನೆ ಮನದಲ್ಲಿದೆ. ಅದರ ಬಗ್ಗೆ ಪ್ರಕ್ರಿಯೆ ನಡೆಯುತ್ತಿದೆ ಎಂದು ಶಾಲಾ ಸಂಚಾಲಕರಾಗಿರುವ ಟಿಜಿ ರಾಜಾರಾಮ್ ಭಟ್ ಹೇಳಿದರು.
ತುಂಬ ದಿನಗಳ ಆಸೆ ಇತ್ತು ನನಗೆ, ಹೀಗೊಂದು ಯಕ್ಷಗಾನವನ್ನು ಸಂಪೂರ್ಣವಾಗಿ ಕಲಿಸುವಂಥ ಒಂದು ಕೇಂದ್ರ ಆಗಬೇಕು ಈ ಶಾಲೆ ಅಂತ. ನಮ್ಮ ಹಿರಿಯರು ಯಕ್ಷಗಾನ ಕ್ಷೇತ್ರ ಕೊಟ್ಟಂಥ ಸೇವೆಯನ್ನು ಜನ ಸ್ಮರಿಸುವಂತಾಗಬೇಕು. ಅವರು ಯಕ್ಷಗಾನ ಕ್ಷೇತ್ರಕ್ಕೆ ಮಾಡಿದ ಸೇವೆ ಅದು ಜನಮಾನಸಕ್ಕೆ ಮುಟ್ಟಬೇಕು ಅನ್ನೋ ದೃಷ್ಟಿಯಿಂದ ಮುಂದೊಂದು ದಿವಸ ಯಕ್ಷಗಾನ ಮೇಳವೊಂದನ್ನು ಈ ಶಾಲೆ ಹೆಸರಿನಲ್ಲಿ ಆರಂಭ ಮಾಡಬೇಕು ಅನ್ನೋದು ಆಸೆ ನನಗಿದೆ. ಅದಕ್ಕಾಗಿ ಸಿದ್ಧತೆಯನ್ನು ನಾವು ಕಳೆದ ವರ್ಷ ಆರಂಭ ಮಾಡಿದ್ದೇವೆ. ಸಂಪೂರ್ಣ ದೇವಿ ಮಹಾತ್ಮೆ ಆಟವನ್ನು ನೀವು ಬಯಲಾಟವಾಗಿ ಕಳೆದ ವರ್ಷ ಗೋಸೇವಾ ಮಹಾಸಾಧನ ಸಂದರ್ಭದಲ್ಲಿ ನೀವು ಆಡಿದ್ದೀರಿ ಅಶ್ವತ್ಥ ಮಂಜನಾಡಿಯವರ ಮಾರ್ಗದರ್ಶನದಲ್ಲಿ. ಈ ವರ್ಷ ಯಕ್ಷಗಾನ ಮುಖವರ್ಣಿಕೆ ಅದು ಕೂಡ ತರಗತಿ ನಡೀತದೆ. ಈ ವರ್ಷಕ್ಕೆ ದೇವಿ ಮಹಾತ್ಮೆಯನ್ನು ಜೋಡಾಟ ಆಡಬೇಕು ಅನ್ನುವಂಥ ಆಸೆ ಕೂಡ ಇದೆ. ನಮ್ಮ ಶಾಲೆಯ ಮಕ್ಕಳೇ ಎರಡು ತಂಡಗಳಾಗಿ ಜೋಡಾಟ ಆಡಬೇಕು ಅನ್ನುವಂಥ ಆಸೆ ಕೂಡ ಇದೆ. ಹಾಗೆ ಏನೇನೇನೋ ಹುಚ್ಚು ಮನಸ್ಸಿನ ಆಸೆಗಳು, ಅದು ಫಲ ಕೊಡಬೇಕಾದ್ರೆ ನಿಮ್ಮ ಸಹಕಾರ ಅಗತ್ಯ, ಮಕ್ಕಳ ಸಹಕಾರ ಅಗತ್ಯ. ನೀವು ಇದರಲ್ಲಿ ಕಾಯೇನ ವಾಚ ಮಾನಸ ತ್ರಿಕರಣಪೂರ್ವಕವಾಗಿ ಕೇ ಸೇರಿಕೊಳ್ಳಿಕ್ಕೆ ಸಾಧ್ಯ ಆದರೆ ಅದು ಆ ಆಸೆ ನೆರವೇರ್ತದೆ ಅನ್ನುವಂಥ ದೃಢವಾದ ನಂಬಿಕೆ ನನಗೆ.
ಯಕ್ಷಗುರು ಹರೇಕಳ ರಾಮಕೃಷ್ಣ ಪ್ರೌಢಶಾಲೆಯ ಶಿಕ್ಷಕ ಹಾಗೂ ಭಾಗವತ ತೆಂಕಬೈಲು ಮುರಳೀಕೃಷ್ಣ ಶಾಸ್ತ್ರಿ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಪಠ್ಯ ಮತ್ತು ಇತರ ಚಟುವಟಿಕೆಗೆ ಸಹಕಾರಿಯಾಗಿ ಯಕ್ಷಗಾನವಿದ್ದು, ಅರ್ಥ ಹೇಳುವುದು, ಅಭಿನಯ ಹಾಗೂ ಹಾಡುವ ಮೂಲಕ ಬಿಂಬಿಸುವ ಏಕೈಕ ಕಲೆ ಯಕ್ಷಗಾನ ಎಂದು ಹೇಳಿದರು. ನಮ್ಮ ಸಂಸ್ಕೃತಿಯನ್ನ ಉಳಿಸಿಕೊಂಡು ಹೋಗುವ, ಅರ್ಥಗರ್ಭಿತವಾಗಿ ತಿಳಿಸುವ ಕಲೆ ಯಕ್ಷಗಾನ. ವಿದ್ಯಾರ್ಥಿಗಳಿಗೆ ಜ್ಞಾನ ಹೆಚ್ಚಿಸುವ ಕಲೆ ಸದುಪಯೋಗಪಡಿಸಿಕೊಳ್ಳಿ ಎಂದರು.
ನಮ್ಮ ಸಂಸ್ಕೃತಿಯನ್ನು ಉಳಿಸುವಂಥ ಬೆಳೆಸುವಂತಹ ಏಕೈಕ ಕಲೆ ಅಂದರೆ ಅದು ಯಕ್ಷಗಾನ. ನಮ್ಮಲ್ಲಿ ಏನಿದೆ ಸಂಸ್ಕೃತಿ, ನಾವು ಯಾವ ಸಂಸ್ಕೃತಿನ ಅನುಸರಿಸಿಕೊಂಡು ಹೋಗಬೇಕು, ನನ್ನ ನಿತ್ಯ ಜೀವನದಲ್ಲಿ ಹೇಗಿರಬೇಕು, ಇದು ಎಲ್ಲವನ್ನು ತಿಳಿಸಿಕೊಡುವ ಒಂದು ಉತ್ತಮವಾದಂಥ ಕಲೆ ಅಂದರೆ ಅದು ಯಕ್ಷಗಾನ ಆಗಿರ್ತದೆ. ಎಷ್ಟು ಯಾವ ಅಜ್ಞಾನಿಯಲ್ಲಿ ಕೂಡ ಇದು ಜ್ಞಾನವನ್ನು ಬೆಳೆಸುವಂಥ ಒಂದು ಕಲೆ. ಯಾಕಂತ ಹೇಳಿದರೆ ಒಂದು ವಿಷಯವನ್ನು ಇದರಲ್ಲಿ ಮೂರು ಸಲ ನಾವು ಅರ್ಥ ಮಾಡಿಕೊಳ್ಳಿಕ್ಕಾಗ್ತದೆ. ಯಾವುದೇ ಒಂದು ವಿಷಯ ಮೂರು ಸಲ ಒಂದು ವಿಷಯವನ್ನು ತಿಳಿಸುವಂಥ ಕಲೆ ಅಂದರೆ ಅದು ಯಕ್ಷಗಾನ. ಒಂದನೇದಾಗಿ ಅರ್ಥ ಹೇಳುವುದರ ಮೂಲಕ ಒಂದು ವಿಷಯವನ್ನು ನಿಮಗೆ ಮುಟ್ಟಿಸುವಂಥದ್ದು, ಎರಡನೇದಾಗಿ ಅಭಿನಯದ ಮೂಲಕ ವಿಷಯವನ್ನು ಮುಟ್ಟಿಸುವಂಥದ್ದು, ಮೂರನೇದಾಗಿ ಹಾಡಿನ ಮೂಲಕ ಒಂದು ವಿಷಯವನ್ನು ನಿಮಗೆ ತಲುಪಿಸುವಂಥದ್ದು. ಇದು ಯಕ್ಷಗಾನದಲ್ಲಿ ಮಾತ್ರ ಇರುವುದು. ಬೇರೆ ನೀವು ಯಾವುದೇ ಕಲೆಯನ್ನು ನೋಡಿ, ಭರತನಾಟ್ಯ ಆದರೆ ನಾಟ್ಯದಲ್ಲಿ ಮಾತ್ರ ಅದು ನಮಗೆ ಅರ್ಥ ಆಗ್ತದೆ, ನಾಟ್ಯ ಮತ್ತು ಹಾಡು ಇರ್ಬೋದು. ಆದರೆ ಮೂರು ರೂಪದಲ್ಲಿ ನಮಗೆ ತಲುಪಿಸುವಂಥ ಒಂದು ಕಲೆ ಅದು ಯಕ್ಷಗಾನ ಕಲೆ. ನಿಮ್ಮಲ್ಲಿ ಕೆಲವರಿಗಿರ್ಬೋದು, ನಾವು ಆಟಕ್ಕೆ ಹೋದರೆ ಅಥವಾ ಯಕ್ಷಗಾನ ಕಲೆಗೆ ಸೇರಿದರೆ ಕಲಿಕೆಯಲ್ಲಿ ಹಿಂದುಳಿತದೆ ಹಿಂದುಳಿತೀರಿ ಅಂತ. ಖಂಡಿತವಾಗಿಯೂ ಇದು ನಿಮ್ಮ ಕಲಿಕೆಗೆ ಪ್ರೋತ್ಸಾಹವನ್ನು ಕೊಡುವುದಲ್ಲದೆ ಇದರಲ್ಲಿ ಯಾವ ತೊಂದರೆಯೂ ನಿಮ್ಮ ಕಲಿಕೆಗೆ ಆಗುವುದಿಲ್ಲ ಎಂಬುದನ್ನು ಗ್ಯಾರಂಟಿ ನಾನು ಕೊಡ್ತೇನೆ. ಯಾಕೆಂದರೆ ಯಾರು ಯಕ್ಷಗಾನವನ್ನು ಕಲಿತಾರೋ ಅದು ಹಿಮ್ಮೇಳ ಆಗಿರಲಿ ಮುಮ್ಮೇಳ ಆಗಿರಲಿ, ಅವರ ಅಂಕವನ್ನು ಬೇಕಾದ್ರೆ ನೋಡಿ ನೀವು.
ಖಂಡಿತವಾಗಿ ಅವರು ಡಿಸ್ಟಿಂಕ್ಷನ್ ಪಡೆದವರು ಆಗಿರ್ತಾರೆ ಎಲ್ಲರೂ ಕೂಡ. ಯಾಕೆಂದರೆ ಈ ಕಲೆಯಲ್ಲಿ ನಿಮ್ಮ ಕಲಿಕೆಗೆ ಪ್ರೋತ್ಸಾಹವನ್ನು ಕೊಡುವ ಅಂಶಗಳಿದೆ. ನಿಮ್ಮ ತಾಳ್ಮೆ ಮಾತ್ರ ಅಲ್ಲ, ನಿಮ್ಮಲ್ಲಿ ಬೇರೆ ಬೇರೆ ವಿಷಯವನ್ನು ಅರ್ಥ ಮಾಡಿಕೊಳ್ಳುವಂಥ ಸಾಮರ್ಥ್ಯ, ಜ್ಞಾನ ಎಲ್ಲವನ್ನು ಹೆಚ್ಚಿಸುವಂಥ ಕಲೆ ಅದು ಇದ್ದರೆ ಅದು ಯಕ್ಷಗಾನ ಮಾತ್ರ. ಸೊ ಹಾಗಾದ್ರಿಂದ ಯಾರೂ ನೀವು ಕಳವಳ ಪಡಬೇಕಂತಿದ್ದಿಲ್ಲ. ಖಂಡಿತವಾಗಿ ನಿಮ್ಮ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆ ಎರಡಕ್ಕೂ ಸಹಾಯ ಮಾಡ್ತದೆ ಅದು ಯಕ್ಷಗಾನ ಕಲೆ.
ಯಕ್ಷಗುರು ಅಶ್ವತ್ಥ ಮಂಚನಾಡಿ ಮಾತನಾಡಿ, ಯಕ್ಷಗಾನ ನಾಟ್ಯ ಕಲಿತ್ರೆ ಸಾಲದು, ತಾಳ ಜ್ಞಾನ ಸಿಗಬೇಕಾದ್ರೆ ಅರ್ಥ ಹೇಳೋದು ಮುಖ್ಯ. ವಿದ್ಯಾರ್ಥಿಗಳಿಗೆ ಈ ವಯಸ್ಸಿನಲ್ಲಿ ಎಲ್ಲವನ್ನ ಬೇಗನೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗ್ತದೆ ಎಂದು ಹೇಳಿದ್ರು.
ಯಕ್ಷಗಾನ ನಾಟ್ಯ ಎಷ್ಟು ಮುಖ್ಯವೋ ಅದೇ ರೀತಿ ಅದಕ್ಕೆ ಹಿಮ್ಮೇಳ ಕಲಿಯುವುದು ಕೂಡ ಉತ್ತಮ. ಯಾಕಂದರೆ ತಾಳಜ್ಞಾನ ಸರಿಯಾಗಿ ಬರಬೇಕು ಅಂತ ಹೇಳಿದರೆ ಹಿಮ್ಮೇಳ ಅದಕ್ಕೊಂದು ಅಗತ್ಯ ಇದೆ. ನಿಮಗೊಂದು ಅವಕಾಶ ಸಿಕ್ಕಿದೆ, ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ, ನಿಮ್ಮ ಮನೆ ಅಂಗಳಕ್ಕೆ ಬಂದಿದೆ, ಹಾಗಾಗಿ ಅದನ್ನು ಸ್ವೀಕರಿಸಿ. ಮತ್ತೆ ಪಡೀಬೇಕು ಅಂತ ಹೇಳಿದರೆ ಸಾಧ್ಯ ಇಲ್ಲ. ಈಗ ಈ ವಯಸ್ಸಿನಲ್ಲಿ ಪಡ್ಕೊಂಡ್ರೆ ಮತ್ತೆ ಸಿಗ್ತದೆ. ನಿಮ್ಮ ಈ ವಯಸ್ಸು ಕಳೆದು ನಿಮ್ಮ ಮತ್ತಿನ ವಿದ್ಯಾಭ್ಯಾಸಕ್ಕಾಗುವ ನಾನು ಪಡೀತೇನೆ ಅಂತ ಹೇಳಿದರೆ ಆ ಮನಸ್ಸು ಕೇಳುವುದಿಲ್ಲ. ಅದಕ್ಕೆ ಈ ಮನಸ್ಸಿನಲ್ಲಿ ನಿಮ್ಮ ಈ ಹಿಮ್ಮೇಳಕ್ಕೆ ನೀವೆಲ್ಲರೂ ಸೇರಿಕೊಳ್ಳಿ, ಕಲೀರಿ, ಶ್ರಮ ಪಡಬೇಕು. ಕಷ್ಟ ಇದೆ, ಕಷ್ಟಪಟ್ಟರೆ ಒಳ್ಳೆ ಫಲ ಸಿಗ್ತದೆ ಅನ್ನೋದು ಸತ್ಯ.
ಕಾರ್ಯಕ್ರಮದಲ್ಲಿ ಯಕ್ಷಗುರುಗಳಾದ ತೆಂಕಬೈಲು ಮುರಳೀಕೃಷ್ಣ ಶಾಸ್ತ್ರಿ, ಅಶ್ವತ್ಥ ಮಂಚನಾಡಿ, ಶ್ರೀಧರ ವಿಟ್ಲ ಹಾಗೂ ಲವಕುಮಾರ್ ಐಲಾ ಅವರಿಗೆ ಗುರುದಕ್ಷಿಣೆ ನೀಡಿ ಗೌರವಿಸಲಾಯಿತು. Ullalavani ಕನ್ನಡ ಪತ್ರಿಕೆಯ ಅಚಲ್ ಭಟ್, ವೈಎಸ್ ರಾವು ಉಪಸ್ಥಿತರಿದ್ದರು. ಯೋಗಿತಾ ಸ್ವಾಗತಿಸಿದ್ರು. ಶ್ರೀನಿವಾಸ್ ಭಟ್ ಸೇರಾಜೆ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು.
ನಮ್ಮ ಶಾರದಾ ಗಣಪತಿ ವಿದ್ಯಾ ಕೇಂದ್ರ ಈ ದಿವಸ ಒಂದು ಹೊಸ ದಿಟ್ಟ ಹೆಜ್ಜೆ ನೀಡ್ತಾ ಇದೆ, ಒಂದು ಹೆಜ್ಜೆ ಮುಂದಕ್ಕೆ. ಈಗಾಗಲೇ ತಮಗೆಲ್ಲ ತಿಳಿದಿರುವ ಹಾಗೆ ಅನೇಕ ಪಠ್ಯೇತರ ಚಟ್ ಚಟುವಟಿಕೆಗಳನ್ನು ಅನೇಕ ವರ್ಷಗಳಿಂದ ನಡೆಸ್ತಾ ಬಂದಿರುವ ಈ ಶಾಲೆ ಇದೀಗ ತೆಕ್ಕುಂಜ ಗಣಪತಿ ಭಟ್ಟ ಸ್ಮಾರಕ ಯಕ್ಷವೃಕ್ಷ ಎನ್ನುವಂತಹ ಒಂದು ಸಂಸ್ಥೆಯ ಆಶ್ರಯದಲ್ಲಿ ವಿನೂತನ ಹೆಜ್ಜೆ ಯಕ್ಷಗಾನ ಹಿಮ್ಮೇಳ ತರಬೇತಿ ನಮ್ಮ ಶಾಲೆಯಲ್ಲಿ ಪ್ರತಿ ಗುರುವಾರ ನಡೆಯುವುದಕ್ಕಿದೆ ಇನ್ನು ಮುಂದೆ. ಇದರ ಬಗ್ಗೆ ಹೇಳುವುದರ ಮೊದಲು ನಾನು ತೆಕ್ಕುಂಜ ಗಣಪತಿ ಭಟ್ ಅವರ ಬಗ್ಗೆ ಹೇಳಲೇಬೇಕು. ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮದು ಶಾರದಾ ಗಣಪತಿ ವಿದ್ಯಾಕೇಂದ್ರ. ನಮ್ಮ ಅಧ್ಯಕ್ಷರು ಶ್ರೀಯುತ ಟಿ ಜಿ ರಾಜಾರಾಮ್ ಭಟ್ ಅವರ ತಾಯಿ ಶಾರದಮ್ಮ, ತಂದೆ ತೆಕ್ಕುಂಜ ಗಣಪತಿ ಭಟ್. ಅವರ ಹೆಸರನ್ನು ದಿನ ಸ್ಮರಿಸುವ ನಿಟ್ಟಿನಲ್ಲಿ ಈ ಶಾಲೆ ಆರಂಭ ಆಗಿದೆ.
ತೆಕ್ಕುಂಜ ಗಣಪತಿ ಭಟ್ ಅವರು ಆ ಕಾಲಕ್ಕೆ ಅತ್ಯಂತ ಪ್ರಸಿದ್ಧ ವ್ಯಕ್ತಿ. ಅವರ ಪರಿಚಯ ಇಲ್ಲದವರು ಯಾರೂ ಇಲ್ಲ. ಸಮಾಜ ಸೇವಕರಾಗಿ ಸೇವಕರಾಗಿ ಪ್ರತಿದಿನ ಸಮಾಜಮುಖಿ ಕಾರ್ಯಗಳಲ್ಲಿ ಸ್ಪಂದಿಸ್ತಾ ಎಲ್ಲರ ಪ್ರೀತ್ಯಾದರಗಳಿಗೆ ಪಾತ್ರರಾಗಿ ಜನಾನುರಾಗಿಯಾಗಿ ತಮ್ಮ ಜೀವನವನ್ನು ಮುನ್ನಡೆಸಿದವರು ತೆಕ್ಕುಂಜ ಗಣಪತಿ ಭಟ್ ಅವರು.
ಚಂದ್ರಕುಮಾರ್ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಸ್ವಾತಿ ವಂದಿಸಿದ್ರು. ಬಾಡಿಗೆಗೆ ಸ್ಥಳಾವಕಾಶ ಲಭ್ಯ ಇದೆ. ಉಳ್ಳಾಲ ತಾಲೂಕಿನ ಕೋಟೆಕಾರ್ ಗ್ರಾಮದ ಬೀರಿ ರಾಷ್ಟ್ರೀಯ ಹೆದ್ದಾರಿ ಬಳಿಯಲ್ಲಿ ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಈ ಸಂಘದ ನೂತನ ವಾಣಿಜ್ಯ ಸಂಕೀರ್ಣದ ಒಂದನೇ ಮಹಡಿಯಲ್ಲಿ ಏಳು ಸಾವಿರದ ಆರುನೂರು ಚದರ ಅಡಿ ಹಾಗೂ ಎರಡನೇ ಮಹಡಿಯಲ್ಲಿ ಏಳು ಸಾವಿರದ ಆರುನೂರು ಚದರ ಅಡಿ ವಿಶಾಲವಾದ ವ್ಯಾಪಾರಿಕ ಸ್ಥಳ ಬಾಡಿಗೆಗೆ ಲಭ್ಯ ಇದೆ. ಇದು ವಿಶೇಷತೆಯನ್ನ ಕೂಡ ಒಳಗೊಂಡಿದೆ. ರಾಷ್ಟ್ರೀಯ ಹೆದ್ದಾರಿ ಸಮೀಪ ನೂತನ ಸುಸಜ್ಜಿತ ಕಟ್ಟಡ, ಪಾರ್ಕಿಂಗ್ಗೆ ಸ್ಥಳಾವಕಾಶ ಇದೆ. ವ್ಯಾಪಾರ ಕಚೇರಿಗಳಿಗೆ, ತರಬೇತಿ ಸಂಸ್ಥೆಗಳಿಗೆ, ಕ್ಲಿನಿಕ್ಗಳಿಗೆ ಅನುಕೂಲಕರವಾದ ವಿನ್ಯಾಸ ಹಾಗೂ ಸ್ಥಳವನ್ನ ಒಳಗೊಂಡಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರ ಸಂಘದ ಪ್ರಧಾನ ಕಚೇರಿ ಬೀರಿ ಕೋಟೆಕಾರ್ಗೆ. ಸಂಪರ್ಕಿಸಬೇಕಾದಂತಹ ದೂರವಾಣಿ eight one three six eight seven nine four five zero ಅಥವಾ nine double eight six five one five seven zero five.